Hello friends, welcome back to my channel. ಇಂದು ದೇಶ ವಿದೇಶಗಳ ಗಮನ ಸೆಳೆದಿರುವ ಒಂದು ಅಚ್ಚರಿಯ ಘಟನೆ ನಿಮ್ಮ ಮುಂದಿಡ್ತಿದ್ದೀನಿ. ಭಾರತದ ಪ್ರಧಾನಿ ನರೇಂದ್ರ ಮೋದಿಗೆ ಜರ್ಮನಿಯಿಂದ ಒಂದು ಪತ್ರ ಬಂದಿದೆ. ಅದು ಜರ್ಮನ್ ಸರ್ಕಾರದ ರಾಜತಾಂತ್ರಿಕ ಪತ್ರ ಅಲ್ಲ, ಆದರೆ ಅದರೊಳಗಿನ ಮಾತು ಜಗತ್ತೇ ಏಷ್ಯಾಕ್ಕೆ ಮುಖ ಮಾಡಿ ನೋಡುವಷ್ಟು ಗಂಭೀರ. ಈ ಪತ್ರ ಬರೆದಿರುವವರು ಜರ್ಮನಿಯಲ್ಲಿ ಇರುವ ಒಬ್ಬ ಪಾಕಿಸ್ತಾನಿ ರಾಜಕೀಯ ನಾಯಕ. ಅವರು ಮನವಿ ಏನು ಗೊತ್ತಾ? ಪಾಕಿಸ್ತಾನದಲ್ಲಿರುವ ಅಣ್ವಸ್ತ್ರಗಳಿಂದ ಪಾಕಿಸ್ತಾನವನ್ನು, ಏಷ್ಯಾವನ್ನು ರಕ್ಷಿಸಬಲ್ಲದ್ದು ಭಾರತ ಮಾತ್ರ. ಮೋದಿಜಿ, ದಯವಿಟ್ಟು ನಮ್ಮನ್ನು ಕಾಪಾಡಿ. ಇಷ್ಟೆಲ್ಲ ಹೇಳಿದ್ದಾರಂತ. ಆದರೆ ಈ ಪತ್ರದ ಹಿಂದೆ ದೊಡ್ಡ ರಾಜಕೀಯ ಹಿನ್ನೆಲೆ ಇದೆ. ಚೈನಾ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳನ್ನು ಜೊತೆಗೆ ತೆಗೆದುಕೊಂಡು ಭಾರತವನ್ನು ತಪ್ಪಿಸಿ ಹೊಸ ಪ್ರಾದೇಶಿಕ ಗುಂಪು ರಚಿಸಲು ಮಾಡಿದ ಕಿತಾಪತಿ ಈಗ ಸಂಪೂರ್ಣ ವಿಫಲವಾಗಿದೆ. ಏಕೆ, ಹೇಗೆ ಅಂತ ಸಂಪೂರ್ಣವಾಗಿ ನೋಡೋಣ. ಚೈನಾ ಇಂದಿಗೆ ಅಮೆರಿಕಗೆ ಸಮಾನ ಮಟ್ಟದ ಸ್ಪರ್ಧಿಯಾಗಿದೆ. ಆದರೆ ನಂಬರ್ 1 ಆಗಬೇಕಂದ್ರೆ ಏಷ್ಯಾದಲ್ಲಿ ಭಾರತ ದೊಡ್ಡ ಶಕ್ತಿಯಾಗಿ ಬೆಳೆದರೆ ಚೈನಾಕ್ಕೆ ಅದು ತಲೆನೋವು. ಆದರೆ ಜಗತ್ತಿಗೆ ಭಾರತ ಏಷ್ಯಾದಲ್ಲಿ ಚೈನಾಕ್ಕೆ ಸಿಂಗಲ್ ಕಾಂಪಿಟೇಷನ್. ಭಾರತ ಶಕ್ತಿ ಹೆಚ್ಚಾದರೆ ಚೈನಾದ ಪ್ರಭಾವ ಕುಸಿತ. ಹೀಗಾಗಿ ಭಾರತ ಶಕ್ತಿಯನ್ನು ಕಡಿಮೆ ಮಾಡುವುದು ಚೈನಾದ ಗುರಿ. ಅದು ಸಾಧಿಸಲು ಪಾಕಿಸ್ತಾನ ಚೈನಾಗೆ ಬೇಕಾಗುತ್ತದೆ. ಪಾಕಿಸ್ತಾನದ ಆರ್ಥಿಕತೆ, ರಾಜಕಾರಣ ಇವೆಲ್ಲ ಭಾರತ ವಿರೋಧಿ ಶಕ್ತಿಗಳಿಗೆ ನಿಂತಿದೆ. ಅದರ ಮಧ್ಯೆ ಈಗ ಹೊಸ ಕಿತಾಪತಿ, ಭಾರತವಿಲ್ಲದೆ ಸೌತ್ ಏಷ್ಯನ್ ಪ್ರಾದೇಶಿಕ ಕೂಟ. 1985ರಿಂದ ನಡೆದು ಬಂದ ಸಾರ್ಕ್ ಗುಂಪು ಭಾರತ, ಪಾಕ್, ಬಾಂಗ್ಲಾ, ನೇಪಾಳ್, ಶ್ರೀಲಂಕಾ, ಮಾಲ್ಡೀವ್ಸ್, ಭೂತಾನ್, ಅಫ್ಘಾನಿಸ್ತಾನ. 2014ರವರೆಗೆ ಇವು ಬರೋಬ್ಬರಿ ಸಾಗುತ್ತಿದ್ದವು. 2016ರಲ್ಲಿ ಉರಿ ದಾಳಿ ಪಾಕಿಸ್ತಾನದ ಕೈಯಲ್ಲಿದೆ ಅನ್ನೋದು ಸಾಬೀತಾಯಿತು. ಭಯೋತ್ಪಾದನೆ ಮತ್ತು ಸಹಕಾರ ಒಂದೇ ಜೊತೆ ಸಾಧ್ಯವಿಲ್ಲ ಅಂದ್ರು ಭಾರತ. ಸಾರ್ಕ್ ಸಮ್ಮೇಳನವನ್ನ ಬಾಯ್ಬಿಟ್ಟಿತು. ಭಾರತ ಸಾರ್ಕ್ನ ಬೆನ್ನೆಲುಬು. ಭಾರತ ಇಲ್ಲದಾಗ ಪಾಕಿಸ್ತಾನವು ಬಲಹೀನ, ಬಾಂಗ್ಲಾದೇಶವು ವಿಭಜನೆ. ಇದರ ನಡುವೆ ಚೈನಾದ ಯೋಜನೆ. ಭಾರತ ಬಿಟ್ಟು ಪಾಕಿಸ್ತಾನ, ಬಾಂಗ್ಲಾದೇಶ, ಚೈನಾ ಸೇರಿ ಹೊಸ ಪ್ರಾದೇಶಿಕ ವೇದಿಕೆ ಮಾಡ್ಬೋದು. ಆದರೆ ಈ ಮಿಕ್ಕ ದೇಶಗಳಲ್ಲಿ ಯಾರೂ ಕೂಡ ಆ ಕೂಟಕ್ಕೆ ಬರಲಿಲ್ಲ. ಶೇಖ್ ಹಸೀನಾ ಹೋಗಿ ಬಾಂಗ್ಲಾದೇಶದಲ್ಲಿ ಹೊಸ ಸರ್ಕಾರ ಬಂದ ನಂತರ ಅವರು ಇಸ್ಲಾಮಿಕ್ ಉಮ್ ಮಾತು ಹಿಡಿದು ಪಾಕಿಸ್ತಾನದತ್ತ ಓಡಿದ್ರು. ISI ಬಾಂಗ್ಲಾದೇಶಕ್ಕೆ ನುಗ್ಗಿತು. ಪಾಕಿಸ್ತಾನದ ನೌಕೆಗಳಿಗೂ ರಸ್ತೆ ತೆರೆದಿತು. ಅವರು ಸಾರ್ಕ್ ಜಪ್ ಶುರು ಮಾಡಿದರು. ಭಾರತವಿಲ್ಲದೆ ಸಾರ್ಕ್ ಮಾಡಬಹುದು ಅಂತ. ಆದರೆ ವಾಸ್ತವ ಏನು? ಭಾರತ ನೇರವಾಗಿ ಬಾಗಿಲು ಮುಚ್ಚಿತು. ಭಾರತೀಯ ಅಕ್ಕಿ, ಇಂಧನ, ಮಾರುಕಟ್ಟೆ ಎಲ್ಲವೂ ನಿಂತವು. UAEಯಿಂದ ಅಕ್ಕಿ ಕೊಂಡು ಬರೋ ಸ್ಥಿತಿ ಬಂದಿತು. ಬಾಂಗ್ಲಾದೇಶದ ಆರ್ಥಿಕತೆ ಕುಸಿತ. ಪಾಕಿಸ್ತಾನ ಮಾದರಿಯ ಗಲಭೆಗಳು ದಿನನಿತ್ಯ. ಇಂತಹ ದೇಶಗಳ ಕೂಟಕ್ಕೆ ಬೇರೆ ರಾಷ್ಟ್ರಗಳು ಹೇಗೆ ಸೇರುತ್ತವೆ? ಆದರೆ ಪಾಕಿಸ್ತಾನ, ಬಾಂಗ್ಲಾ, ಚೈನಾ ಮೂರು ಜನ ಸೇರಿ ಕೂಟ ಮಾಡಿದರೂ ಅದರ ಪ್ರಯೋಜನ ಯಾರಿಗೂ ಆಗೋದಿಲ್ಲ.
ತಾಲಿಬಾನ್ ಹೊಸ ಆದೇಶ: ಪಾಕಿಸ್ತಾನದ ಹಣ್ಣು, ತರಕಾರಿ, ಔಷಧಿ ಯಾವುದನ್ನು ಅಫ್ಘಾನಿಸ್ತಾನಕ್ಕೆ ತರಬಾರದು. ಯಾರಾದರೂ ತಂದರೆ ಕಠಿಣ ಶಿಕ್ಷೆ, ಅಂದರೆ ಅದೇ ಜಾಗದಲ್ಲಿ ಗುಂಡು. ಇದಲ್ಲಿದ್ದರೂ ಪಾಕಿಸ್ತಾನ ನೇತೃತ್ವದ ಕೂಟದಲ್ಲಿ ಅಫ್ಘಾನಿಸ್ತಾನ ಸೇರುವುದೇ ಬೇಡ. ಹೀಗಾಗಿ ಚೈನಾ ಮಾಡೋದಕ್ಕೆ ಹೋಗಿದ್ದ ಭಾರತವಿಲ್ಲದ ಸೌತ್ ಏಷ್ಯನ್ ಗುಂಪು ಸಂಪೂರ್ಣ ಫೇಲ್. ಈಗ ಮುಖ್ಯ ವಿಷಯಕ್ಕೆ ಬರೋಣ. ಜರ್ಮನಿಯಲ್ಲಿ ವಾಸಿಸುತ್ತಿರುವ ಜೇಸಿದ್ ಪಕ್ಷದ ನಾಯಕ ಶಫ್ ಬರ್ಬತ್ ಭಾರತ ಪ್ರಧಾನಿ ಮೋದಿಗೆ ನೇರ ಪತ್ರ ಬರೆದಿದ್ದಾರೆ. ಪತ್ರದ ಅರ್ಥ ಏನು? ಪಾಕಿಸ್ತಾನ ಈಗ ವಿಫಲ ದೇಶ. ಆಸಿಮ್ ಮುನೀರ್ ಅಣ್ವಸ್ತ್ರಗಳ ಮೇಲೆ ಹಿಡಿತ ಹೊಂದಿದ್ದಾನೆ. ಈ ಅಸ್ತ್ರಗಳು ಉಗ್ರರ ಕೈಗೆ ಸೇರುವ ಭಯಾನಕ. ಅಣ್ವಸ್ತ್ರ ತಪ್ಪು ಕೈಗೆ ಹೋದರೆ ಬಲೂಚ್, ಸಿಂಧ್, ಖೈಬರ್ ಮಾತ್ರವಲ್ಲ, ಇಡೀ ಏಷ್ಯಾ ಹೊತ್ತಿ ಉರಿಯಬಹುದು. ಪಾಕಿಸ್ತಾನದಲ್ಲಿ ಜನ ಸುರಕ್ಷಿತ ಅಲ್ಲ. ಆ ಸಂಕುಲದಿಂದ ರಕ್ಷಿಸಬಲ್ಲದು ಭಾರತ ಮಾತ್ರ. ಮೋದಿಜಿ, ದಯವಿಟ್ಟು ನಮಗೆ ಸಹಾಯ ಮಾಡಿ ಎಂದು ನೆರವಿಗೆ ಮನವಿ ಮಾಡಿದ್ದಾರೆ. ಇದನ್ನು ಕೇಳಿ ಜಗತ್ತು ಶಾಕ್ ಆಯಿತು. ಏಕೆಂದರೆ ಪಾಕಿಸ್ತಾನದ ನಾಯಕನೇ ತನ್ನ ದೇಶವನ್ನ ಭಾರತ ಕಾಪಾಡಲಿ ಅಂತ ಪತ್ರ ಬರೆಯೋದು ಇತಿಹಾಸದಲ್ಲೇ ಇದೇ ಮೊದಲು. ಬರ್ಬತ್ ಅವರು ಜೇಸಿಂದ್ ಗುಂಪು ಸಿಂಧು ಪ್ರದೇಶದಲ್ಲಿ ಸ್ವತಂತ್ರ ರಾಷ್ಟ್ರಕ್ಕಾಗಿ ಹೋರಾಟ ಮಾಡುತ್ತಿದೆ. ಬಲೂಚ್ ಹೋರಾಟಗಾರರ ಜೊತೆ ಸಹಕರಿಸಿ ಪಾಕಿಸ್ತಾನದ ಸೇನೆ ನಡೆಸುತ್ತಿರುವ ದಬ್ಬಾಳಿಕೆ ವಿರುದ್ಧ ಹೋರಾಟ. ವಿದೇಶಗಳಲ್ಲಿಯೂ ಪಾಕಿಸ್ತಾನದ ವಿರುದ್ಧ ಮಾನವ ಹಕ್ಕುಗಳ ಪ್ರತಿಭಟನೆ, ಯುಎನ್ಗೆ ಮನವಿ, ಲಕ್ಷಾಂತರ ಜನರ ಬೆಂಬಲ. ಇವೇ ಈಗ ಭಾರತವನ್ನು ಪಾಕಿಸ್ತಾನದಿಂದ ರಕ್ಷಿಸಲು ಬೇಡಿ ಪತ್ರ ಬರೆದಿದ್ದಾರೆ. ಹೀಗಾಗಿ ಗೆಳೆಯರೇ, ಒಮ್ಮೆ ಚೀನಾ, ಪಾಕ್, ಬಾಂಗ್ಲಾ ಕೊಂಡುಕೊಂಡು ಭಾರತವಿಲ್ಲದೆ ಏಷ್ಯಾವನ್ನು ಬ್ಲಾಕ್ ಮಾಡಲು ಹೆಚ್ಚಿಸುತ್ತಿತ್ತು. ಆದರೆ ಈ ಯೋಜನೆ ನೀರಿನಲ್ಲಿ ಕರಗಿದಂತೆ ಕುಸಿದಿದೆ. ಈ ನಡುವೆ ಪಾಕಿಸ್ತಾನಿಯೊಬ್ಬನೇ ಪಾಕಿಸ್ತಾನವನ್ನು ಪಾಕಿಸ್ತಾನದಿಂದಲೇ ಕಾಪಾಡಿ ಅಂತ ಭಾರತಕ್ಕೆ ಕೇಳಿದ ಘಟನೆ ಜಿಯೋ ಪಾಲಿಟಿಕ್ಸ್ ದೊಡ್ಡ ಬೆಳವಣಿಗೆಗೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಡೀಟೇಲ್ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.